ಮಾದೇಶ್ವರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರ ಸಮ್ಮುಖದಲ್ಲಿ, ಕಾಂಗ್ರೆಸ್ ಕಾರ್ಯಕರ್ತರ ಸಮ್ಮುಖದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರು ಆದಂತ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಇವತ್ತು ನಮಗೆ ಗಿಡಕ್ಕೆ ನೀರನ್ನ ಸಿಂಪಡಿಸುವುದರ ಮುಖಾಂತರ, ಗಿಡನ ಆರೈಕೆ ಮಾಡುವುದರ ಮುಖಾಂತರ ಅವರು ಈ ಉದ್ಘಾಟನಾ ಕಾರ್ಯಕ್ರಮವನ್ನ, ಆರೋಗ್ಯ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಗೌರವಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನನಗೆ ರಾಜಕೀಯ ಗುರುಗಳು ಅವರ ತಂದೆಯವರು ಗುಂಡೂರಾಯರ ಆಶೀರ್ವಾದದಿಂದ ಇವತ್ತಿನ ದಿನ ನಿಮ್ಮೆಲ್ಲರ ಬಡವರ ಜನರ ಸೇವೆ ಮಾಡುವಂತಹ ಸೌಭಾಗ್ಯ ಗುಂಡೂರಾವರವರ ಒಂದು ಕುಟುಂಬದಿಂದ ನನಗೆ ಆಶೀರ್ವಾದ ಇದೆ. ಅವರ ನೆಚ್ಚಿನ ಮಗನಾದಂತಹ ಇವತ್ತು ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮಲ್ಲಿ ಇರ್ತಕ್ಕಂಥ ಬಡ ಜನರ ಒಂದು ಆರೋಗ್ಯ ಶಿಬಿರವನ್ನು ಉದ್ಘಾಟನೆ ಮಾಡ್ತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ತಂದೆಯವರಾದಂತಹ ಗುಂಡೂರಾವ್ ಅವರನ್ನ ನೆನೆಸ್ಕೋತೀನಿ. ಹಾಗೆ ಮಹೇಶ್ ಗುಂಡೂರಾವ್ ಅವರು, ರಾಜೇಶ್ ಗುಂಡೂರಾವ್ ಅವರು, ವರಲಕ್ಷ್ಮಿ ಗುಂಡೂರಾವ್ ಅವರು, ಅವರೆಲ್ಲರ ಆಶೀರ್ವಾದ ನಮ್ಮಗಳ ಮೇಲೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಪ್ರತಿ ಕ್ಷಣನೂ ಪ್ರತಿ ಒಂದು ನಮ್ಮ ರಾಜಕೀಯ ಜೀವನದಲ್ಲಿ ದಿನೇಶ್ ಗುಂಡೂರಾವ್ ಅವರು ನಮಗೆಲ್ಲ ಆಶೀರ್ವಾದ ಮಾಡಿ ಇವತ್ತು ನಿಮ್ಮೆಲ್ಲರ ಬಡಜನರ ಸೇವೆಯನ್ನ ಮಾಡಲಿಕ್ಕೆ ನಮಗೊಂದು ಅವಕಾಶ ಕಲ್ಪಿಸಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಈಗ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರೋದ್ರಿಂದ, ಹಾವೇರಿಗೆ ಹೋಗುವಂತ ಒಂದು ತುರ್ತು ಕಾರ್ಯಕ್ರಮ ಇರೋದ್ರಿಂದ ನಮ್ಮನ್ನೆಲ್ಲ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆ ಮಾಡಲಿಕ್ಕೆ ನಿಮ್ಮೆಲ್ಲರಿಗೋಸ್ಕರ ಅವರು ಬಂದಿದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರ ಮುಖಾಂತರ ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮಹಾಲಕ್ಷ್ಮೀಪುರದ ವಾರ್ಡಿನ.
ಇವತ್ತು ಆಯೋಜನೆ ಆಗಿರುವಂತಹ ಈ ಆರೋಗ್ಯ ಶಿಬಿರದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಆತ್ಮೀಯರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರು ಆದಂಥ ಕೇಶವಮೂರ್ತಿ ಅವರೇ, ಮತ್ತೊಬ್ಬರು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಶಿವರಾಜ್ ಅವರೇ, ನಮ್ಮ ರಾಜ್ಯ ಯುವ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ಮತ್ತೊಬ್ಬರು ಯುವ ಕಾಂಗ್ರೆಸ್ಸಿನ ಮುಖಂಡರಾದಂಥ ಶಿವಕುಮಾರ್ ಅವರೇ, ಹಾಗೂ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರು ಶಂಶೀರ್ ಬೇಗ್ ಅವರೇ, ಹಾಗೂ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸು ಸುರೇಂದ್ರ ಅವರು ಮತ್ತೆ ನಟರಾಜ್ ಮತ್ತೆ ರಾಮಕೃಷ್ಣ, ನಮ್ಮ ರಾಮಕೃಷ್ಣ ಎಲ್ಲ ಕಟ್ಟಾಡೋರು, ಕುಮಾರ್ ಮಾಜಿ ಅಧ್ಯಕ್ಷ, ಹಾಗೇನೆ ಹೌದೌದು, ಹಾಗೇನೆ ಎಲ್ಲ ಬಂದಿರುವಂತ ಎಲ್ಲ ಮಹಿಳಾ ಮುಖಂಡರುಗಳೇ ಎಲ್ಲರೂ ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಾ ಮತ್ತು ವಾರ್ಡ್ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮತ್ತು ಇಲ್ಲಿಗೆ ಈ ಶಿಬಿರಕ್ಕೆ ಬಂದಿರುವಂತ ಮಹಾಲಕ್ಷ್ಮೀಪುರದ ಎಲ್ಲ ನಿವಾಸಿಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಇವತ್ತು ಇಲ್ಲಿ ನಮ್ಮ ಮಹಾಲಕ್ಷ್ಮೀಪುರದಲ್ಲಿ ಸದಾಕಾಲ ಏನಾದರೂ ಒಂದು ಒಳ್ಳೊಳ್ಳೆ ಚಟುವಟಿಕೆಗಳು ಆಯೋಜನೆ ಮಾಡ್ತಾನೆ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಶಿವರಾಜ್ ಅವರು ಮತ್ತು ಕೇಶವಮೂರ್ತಿ ಅವರು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನೆಲ್ಲ ಮಾಡುವಂಥದ್ರಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತಾರೆ. ಜನರಿಗೆ ತಮ್ಮ ಕಡೆಯಿಂದ ಏನಾದರೂ ಒಳ್ಳೆ ಸೌಕರ್ಯ, ಸೌಲಭ್ಯ ಮತ್ತು ಸೇವೆಯನ್ನ ಮಾಡುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ಪ್ರಥಮವಾಗಿ ನಮ್ಮ ಮಹಾಲಕ್ಷ್ಮೀಪುರ ಬ್ಲಾಕ್ ಅವರಿಗೆ, ವಾರ್ಡ್ ಅವರಿಗೆ ಮತ್ತು ಕೇಶವಮೂರ್ತಿ ಅವರಿಗೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಕ್ಕೆ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಲ್ಲಿಗೆ ಅನೇಕ ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ, ನಮ್ಮ BBMP ಇಂದ ಮತ್ತು ಬೇರೆ ಬೇರೆ ನಮ್ಮ ಕ್ಲಿನಿಕ್ ಇಂದ, ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ಗಳಿಂದ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ಮತ್ತೆ ಮೋದಿ ಆಸ್ಪತ್ರೆಯಿಂದನೂ ಕೂಡ ಈ ಕಣ್ಣಿನ ಚಿಕಿತ್ಸೆಗೆ ಅವರು ಅದನ್ನ ತಪಾಸಣೆ ಮಾಡೋದಕ್ಕೆ ಅವರು ಬಂದಿದ್ದಾರೆ. ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಬಂದಿದ್ದಾರೆ. ಮತ್ತು ಎಲ್ಲ ನಮ್ಮ ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡ ಇಲ್ಲೆಲ್ಲ ಉಪಸ್ಥಿತರಿದ್ದಾರೆ. ಇವತ್ತಿಲ್ಲಿ ಉಚಿತವಾದಂತಹ ಒಂದು ತಪಾಸಣೆ, ಹಾಗೇನೆ ಅನೇಕ ಜನರಿಗೆ ಅಗತ್ಯವಿರುವಂತಹ ಔಷಧಿಗಳನ್ನು ಉಚಿತವಾಗಿ ವಿತರಣೆ ಮತ್ತು ಕಣ್ಣಿನ ಚಿಕಿತ್ಸೆ ಪಡ್ಕೊಂಡಿರ್ತಕ್ಕಂಥವ್ರಿಗೆ ಉಚಿತವಾಗಿ ಕಣ್ಣಿನ ಒಂದು ಪೊರೆ ಇದ್ರೆ ಅದನ್ನ ಶಸ್ತ್ರಚಿಕಿತ್ಸೆ ಮಾಡುವಂಥದ್ದು ಮತ್ತು ಅದ್ರ ಜೊತೆಯಲ್ಲಿ ಉಚಿತವಾಗಿ ಕನ್ನಡಗಳನ್ನು ಕೂಡ ವಿತರಣೆ ಮಾಡುವಂಥದ್ದು, ಈ ರೀತಿ ಹಲವಾರು ಒಳ್ಳೊಳ್ಳೆ ನಮ್ಮ ಜನರಿಗೆ ಅನುಕೂಲ ಆಗುವಂಥದ್ದು ಮಾಡ್ತಾ ಇದ್ದಾರೆ. ಅನೇಕ ಸಂದರ್ಭದಲ್ಲಿ ಏನಾಗ್ತದೆ, ಬಹಳಷ್ಟು ಜನ ಅವರು ತಪಾಸಣೆ ಮಾಡ್ಕೊಳ್ಳೋಕೆ ಹೋಗಲ್ಲ.
ಯಾಕಂದ್ರೆ ನಾವು ಆಸ್ಪತ್ರೆಗೆ ಹೋಗ್ಲಿ ಅಂತ ಹೇಳಿದ್ರೆ ಎಷ್ಟೋ ಜನರಿಗೆ ಹಿಂದೇಟ್ ಹಾಕ್ಬಿಡ್ತಾರೆ, ಯಾಕೆ ಹೋಗ್ಬೇಕಪ್ಪ ಅಲ್ಲಿಗೆ, ಸುಮ್ಮನೆ ಒಂಥರ ಎಲ್ಲೊಂದ್ ಕಡೆ ಅದಕ್ಕೆ ನೆಗೆಟಿವ್ ಒಂದು ಯೋಚನೆ ಇರ್ತದೆ. ಆದ್ರೆ ಈ ತರ ಶಿಬಿರಗಳು ಮಾಡಿದಾಗ ಇಲ್ಲೆಲ್ಲರೂ ಬಂದಿರ್ತಾರೆ ಅಂತ ಹೇಳಿ ಜನ ಇಲ್ಲಿ ಮುಂದೆ ಬರ್ತಾರೆ. ಸೊ ಬಂದಾಗ ಗೊತ್ತಾಗ್ತದೆ ಅನೇಕ ಸಂದರ್ಭಗಳಲ್ಲಿ ನಮಗೆ ಯಾವ ರೋಗ ಇದೆ, ಕಾಯಿಲೆ ಇದೆ ನಮಗೆ ಗೊತ್ತಿರೋದಿಲ್ಲ. ಅದನ್ನ ಚೆಕ್ ಮಾಡಿದಾಗಲೇ ಗೊತ್ತಾಗೋದು ನಮಗೆ ಬ್ಲಡ್ ಪ್ರೆಷರ್ ಇದೆಯಾ, ಇಲ್ಲದೆ ಹೋದ್ರೆ ಡಯಾಬಿಟಿಕ್ ಆಗಿದ್ದೀವಾ, ಇಲ್ಲದೆ ಹೋದ್ರೆ ನಮ್ಮ ECGನೂ ಕೂಡ ಇಟ್ಟಿದ್ದಾರೆ, ಹಾರ್ಟಲ್ಲಿ ಏನಾದರೂ ತೊಂದರೆ ಇದೆಯಾ, ಏನೇ ಇರಲಿ ನಾವು ಅವಾಗ ಅವಾಗ ತಪಾಸಣೆ ಮಾಡಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ಏನಾದರೂ ನಮಗೆ ಏನಾದ್ರು ತೊಂದರೆಗಳಿದ್ರೆ ಅದು ಮೊದಲೇ ಗೊತ್ತಾದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದು ಸುಲಭ. ತಡವಾಗಿ ಗೊತ್ತಾದ್ರೆ ಅವಾಗ ಸಮಸ್ಯೆ ಇನ್ನೂ ಹೆಚ್ಚಿರ್ತದೆ, ಆರ್ಥಿಕ ಹೊರೆ ಕೂಡ ಹೆಚ್ಚಾಗ್ತದೆ, ಆರೋಗ್ಯ ಕೂಡ ಗುಣ ಆಗೋದು ಕಷ್ಟ ಆಗುತ್ತೆ. ಈಗ ಮತ್ತೊಬ್ರು ನಮ್ಮ ಹಿರಿಯ ಯುವ ನಾಯಕರಾದಂತ ನಮ್ಮ ಸಲೀಂ ಅಹಮದ್ ಅವರು ಬಂದಿದ್ದಾರೆ. ಇಲ್ಲಿ ನಮ್ಮ ಮುಖ್ಯ ಸಚೇತಕರು ವಿಧಾನ ಪರಿಷತ್ನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿಯ ಸ್ಥಳೀಕರವರು ಎಲ್ಲ ಚಿರಪರಿಚಿತರು ಕೂಡ ಇದ್ದಾರೆ. ಅದರಿಂದ ಇವತ್ತು ನಾವು ತಪಾಸಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮತ್ತು ಮಹಿಳೆಯರು ಕೂಡ ಅವರು ಇವತ್ತೇನು ತಪಾಸಣೆ ಆಗ್ತಾರೆ ಅದ್ರ ಜೊತೆಯಲ್ಲಿ ನಾವು ಬೇಕಾದ್ರೆ ಆರ್ಗನೈಸ್ ಮಾಡ್ಕೊಡ್ತೀವಿ. ಈ ಕ್ಯಾನ್ಸರ್ನ ಒಂದು ಮೊದಲೇ ಒಂದು ತಪಾಸಣೆ ಮಾಡೋದು ಬಹಳ ಮುಖ್ಯ ಇದೆ, ವಿಶೇಷವಾಗಿ ಮಹಿಳೆಯರಿಗೆ. ಅದು ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಅಥವಾ ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಅಥವಾ ಓರಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಅದು ಇರ್ಬೋದು. ಅದನ್ನ ಹೆಚ್ಚಾಗಿ ಮಹಿಳೆಯರಿಗೆ ಇದು ಬರುವಂಥದ್ದು, ಅದೇ ಸುಲಭವಾಗಿ ಪತ್ತೆ ಹಚ್ಬೋದು. ಆದ್ರೆ ನಾವು ಅದನ್ನ ಚೆಕ್ ಮಾಡ್ಕೊಳಕ್ ಹೋಗಲ್ಲ. ಅದರಿಂದ ಮಹಾಲಕ್ಷ್ಮೀಪುರದಲ್ಲಿ ಒಂದು ಈ ಕ್ಯಾನ್ಸರ್ ಸ್ಕ್ರೀನಿಂಗ್ ಕ್ಯಾಂಪ್ ಅನ್ನ ನೀವು ಆರ್ಗನೈಸ್ ಮಾಡಿದ್ರೆ ಅದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡ್ಕೊಡ್ತೀವಿ. ಅದನ್ನ ವಿಶೇಷವಾಗಿ ಎಲ್ಲರೂ ಮಹಿಳೆಯರಿಗೆ ಮತ್ತು ಎಲ್ಲರಿಗೂ ಕೂಡ, ಗಂಡಸರಿಗೂ ಕೂಡ ನಾವು ಚೆಕ್ ಮಾಡುವಂಥದ್ದು. ಇಲ್ಲೇ ಒಂದು ನಮ್ಮ ಹತ್ರ ಒಂದು ಒಳ್ಳೆಯ ಒಂದು ವಾಹನ ಇದೆ, ದೊಡ್ಡ ಬಸ್ ಇದೆ, ಅದನ್ನ ಕಳಿಸ್ಕೊಡ್ತೀನಿ. ಅದರಲ್ಲಿ ನಿಮ್ಮ ಅನೇಕ ಏನು ನಿಮ್ಮ ಹಾರ್ಟ್ಗೆ ಸಂಬಂಧಪಟ್ಟಿರುವಂಥದ್ದು, ನಿಮ್ಮ ಕಿಡ್ನಿಗೆ ಸಂಬಂಧಪಟ್ಟಿರುವಂಥದ್ದು, ನಿಮ್ಮ ಬೇರೆ ಬೇರೆ ಎಲ್ಲ ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡುವಂಥದ್ದು, ಅದನ್ನ ಮಾಡಿಸ್ಕೊಳ್ಳೋದು ಬಹಳ ಮುಖ್ಯ. ಯಾಕೆಂದ್ರೆ ಕ್ಯಾನ್ಸರು ಗುಣಪಡಿಸ್ಕೊಳ್ಳುವಂಥದ್ದು ಸಾಧ್ಯ ಇದೆ, ಆದ್ರೆ ಮೊದಲೇ ಅದು ನಮ್ಗೆ ಗೊತ್ತಾಗ್ಬೇಕು. ಮೊದಲೇ ಫಸ್ಟ್ ಸ್ಟೇಜ್ ಅಲ್ಲಿ ನಮ್ಗೆ ಅದು ಪತ್ತೆ ಹಚ್ಬಿಟ್ರೆ ಅವಾಗ ನಾವು ನಿಮಗೆ ಕಮ್ಮಿ ಖರ್ಚಿನಲ್ಲಿ ಸುಲಭವಾಗಿ ಅದನ್ನ ಟ್ರೀಟ್ ಮಾಡ್ಬೋದು. ತಡ ಆದ್ರೆ ನೀವು ಬದುಕೋದು ಕೂಡ ಕಷ್ಟ, ಖರ್ಚು ಕೂಡ ಹೆಚ್ಚು. ಅದಕ್ಕೆ ನಮ್ಮ ಮಹಾಲಕ್ಷ್ಮೀಪುರದಲ್ಲಿ ಒಂದು ಈ ತರದ ಒಂದು ಕ್ಯಾಂಪನ್ನ ಖಂಡಿತವಾಗಿಯೂ ಆದಷ್ಟು ಬೇಗನೆ ಅದನ್ನು ಆಯೋಜನೆ ಮಾಡೋದಕ್ಕೆ ನಮ್ಮ ಮುಖಂಡರಿಗೆ ಹೇಳ್ತೀನಿ. ನಮ್ಮ ಕಡೆಯಿಂದ ಎಲ್ಲ ರೀತಿಯ ಅದಕ್ಕೆ ಏನೇನು ಸೌಲಭ್ಯ ಸಹಕಾರ ಇದೆ ಅದು ನಮ್ಮ ಇಲಾಖೆಯಿಂದನೇ ಅದನ್ನು ಒದಗಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇವತ್ತು ಹಲವಾರು ಕಾರ್ಯಕ್ರಮಗಳು ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಮೇಲೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ನಾವು ಘೋಷಣೆ ಮಾಡಿದ್ದೇವೆ. ನಿಮ್ಗೆಲ್ಲ ಗೊತ್ತಿರುವಂಥದ್ದು ಗ್ಯಾರಂಟಿಗಳ ಬಗ್ಗೆ ಗೊತ್ತೇ ಇದೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಉಚಿತ ಕರೆಂಟ್ ಇರ್ಬೋದು, ಏನು ನಮ್ಮ ಗೃಹ ಜ್ಯೋತಿ ಯೋಜನೆ, ಈ ರೀತಿಯಾಗಿ ಯುವ ನಿಧಿ ಎಲ್ಲ ಯುವಕರಿಗೂ ಕೂಡ ನಿರುದ್ಯೋಗಿ ಯುವಕರಿಗೆ ಸ್ಕೀಮ್ ಅನ್ನು ಅದು ಅನೌನ್ಸ್ ಆಗುತ್ತೆ. ನಮ್ಮ ಆರೋಗ್ಯ ಇಲಾಖೆಯಲ್ಲೂ ಬಹಳಷ್ಟು ಈ ಒಂದು ಯೋಜನೆಗಳನ್ನ ನಾವು ಮಾಡ್ತಾ ಇದ್ದೀವಿ, ತುಂಬಾ ಸುಧಾರಣೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಮುಖ್ಯಮಂತ್ರಿಗಳು ಹಾವೇರಿಯಲ್ಲಿ ನಮ್ಮ ಆಶಾ ಕಿರಣ ಕಾರ್ಯಕ್ರಮವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಸುಮಾರು 1 ಕೋಟಿ ಜನರನ್ನ ಸ್ಕ್ರೀನ್ ಮಾಡಿದ್ದೀವಿ ಕಳೆದ 4 ತಿಂಗಳಲ್ಲಿ. 1 ಕೋಟಿ ಜನರನ್ನ ಸ್ಕ್ರೀನ್ ಮಾಡಿ ಅದರಲ್ಲಿ ಸುಮಾರು 10-16 ಲಕ್ಷ ಜನರಿಗೆ ತಪಾಸಣೆಗೆ, ಇನ್ನೂ ಹೆಚ್ಚಿನ ತಪಾಸಣೆಗೆ ಒಳಗಾಗಿ ಸುಮಾರು ಒಂದು 5 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ನಾವು ಕನ್ನಡಕ ವಿತರಣೆ ಮಾಡ್ತಾ ಇದ್ದೇವೆ. 8 ಜಿಲ್ಲೆಯಲ್ಲಿ ಈಗ ನಾವು ತಗೊಂಡಿದ್ದೇವೆ. ಅದನ್ನ ಮುಂದಿನ ಈ ತಿಂಗಳು, ಈ ವರ್ಷ ಮತ್ತೆ ಮುಂದಿನ ವರ್ಷ ಇನ್ನೂ 8 ಜಿಲ್ಲೆಗಳು ತಗೊಂಡು ಇನ್ನು 2 ವರ್ಷದಲ್ಲಿ ಇಡೀ ಕರ್ನಾಟಕದ ಪ್ರತಿಯೊಂದು ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾಗಿರೋರ ಕಣ್ಣಿನ ಒಂದು ತಪಾಸಣೆ ಮಾಡಿ ಅವ್ರಿಗೆ ಉಚಿತ ಸರ್ಜರಿಗಳು ಮತ್ತು ಉಚಿತ ಕನ್ನಡಕ ಇಡೀ ರಾಜ್ಯಕ್ಕೆ ಕೊಡುವಂತ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗ್ತಾ ಇದೆ ನಮ್ಮ ಸಿಎಂ ಅವರು ಹಾವೇರಿಯಲ್ಲಿ. ಸೊ ಈಗಾಗಲೇ 8 ಜಿಲ್ಲೆ ನಾವು ಕವರ್ ಮಾಡಿದ್ದೀವಿ. ಇನ್ನು ಈ ವರ್ಷ ಮುಂದಿನ ವರ್ಷ ಇನ್ನೊಂದು 8 ಜಿಲ್ಲೆ, ಅದೇ ಬರುವ ವರ್ಷ ಇನ್ನು 8 ಜಿಲ್ಲೆ, ಒಟ್ಟು ಎಲ್ಲ ಪ್ರತಿಯೊಂದು ಜಿಲ್ಲೆಯನ್ನು ನಾವು ಕವರ್ ಮಾಡಿ ಪ್ರತಿಯೊಂದು ವ್ಯಕ್ತಿಗೂ ಕೂಡ ತಪಾಸಣೆ ಮಾಡಿ ಅವ್ರ ಮನೆ ಮನೆಗೆ ಹೋಗಿ ನಮ್ಮ ಆಶಾ ಕಾರ್ಯಕರ್ತರು ವಿಚಾರಿಸಿ ಆಮೇಲೆ ಮುಂದಿನ ಎಲ್ಲ ಮಾಡುವಂಥದ್ದು ಮಾಡಿ ದೊಡ್ಡ ಒಂದು ಕಾರ್ಯಕ್ರಮ ಇವತ್ತು ಆಶಾ ಕಿರಣ ಇವತ್ತು ಸಿಎಂ ಅವರು ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇನ್ನು ಬೇಕಾದಷ್ಟಿದೆ ಹೇಳ್ಬೇಕಾಗಿರುವಂಥದ್ದು, ಆದ್ರೆ ಎಲ್ಲವನ್ನೂ ಹೇಳಕ್ ಹೋಗಲ್ಲ, ನಾನು ಹೊರಡಬೇಕಾಗಿದೆ. ಆದ್ರಿಂದ ಇವತ್ತು ಈ ಆರೋಗ್ಯ ಶಿಬಿರಗಳನ್ನ ನೀವು ಮಾಡ್ತಾ ಇದ್ದೀರಾ. ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ನೀವು ಮಾಡೋದಕ್ಕೆ ನಮ್ಮ ಇಲಾಖೆಯಿಂದ ನಿಮಗೆ ಒಂದು ಕಾರ್ಯಕ್ರಮವನ್ನ ಬೇರೆ ಬೇರೆ ವಿವಿಧ ಏನು ಇವತ್ತು ಇದು ಬೇಸಿಕ್ ಇರುವಂಥದ್ದು, ಸ್ವಲ್ಪ ಹೈಯರ್ ಏನಿದೆ ಸ್ಕ್ಯಾನ್ಗಳು ಅಂದ್ರೆ ನಿಮ್ಮ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇರ್ಬೋದು, ಅಲ್ಟ್ರಾಸೌಂಡ್ ಇರ್ಬೋದು, ಅಥವಾ ಕಾರ್ಡಿಯಾಕ್ ಕೇರ್ ಇರ್ಬೋದು, ಮತ್ತೆ ಕ್ಯಾನ್ಸರ್ ಇರ್ಬೋದು, ಎಲ್ಲವನ್ನು ಕೂಡ ಮಾಡೋದಕ್ಕೆ ಒಂದು ಆಯೋಜನೆ ಮಾಡಿ ನಿಮ್ಮ ಒಂದು ಒಳ್ಳೆ ಬೃಹತ್ ಆರೋಗ್ಯ ಶಿಬಿರವನ್ನ ಇಲ್ಲಿ ನಾವೊಂದು ಮಾಡೋದಕ್ಕೆ ಮುಂದಿನ ದಿವಸಗಳಲ್ಲಿ ನೀವು ಮಾಡಿದ್ರೆ ನಮ್ಮ ಇಲಾಖೆಯಿಂದ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನೀಡಿಸ್ತೀವಿ ಅಂತ ಹೇಳಿ ಇವತ್ತು ಮತ್ತೊಮ್ಮೆ ತಮ್ಗೆಲ್ಲರೂ ಕೂಡ ಅಭಿನಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.